ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋವನ್ನು ಒಂದು ಬ್ಲಾಸ್ಟ್ ಸುದ್ದಿಯೊಂದಿಗೆ ಶುರು ಮಾಡೋಣ. ಹಾಗೂ ಈ ಸುದ್ದಿಯಿಂದ ಇಡೀ ವಿಶ್ವದ ರಕ್ಷಣಾ ವಲಯದಲ್ಲಿ ಭೂಕಂಪವೇ ಆಗಿದೆ. ನಿನ್ನೆ ಮೊನ್ನೆಯವರೆಗೂ ಭಾರತವನ್ನು ಸುತ್ತುವರಿಯಬೇಕು ಅಂತ ಕನಸು ಕಾಣ್ತಾ ಇದ್ದ ಚೀನಾ ಮತ್ತು ಪಾಕಿಸ್ತಾನದ ಗಂಟಲುಗಳು ಈಗ ಒಣಗಿ ಹೋಗಿದೆ. ಹೌದು, ರಷ್ಯಾದ ಸಂಸತ್ತು ಅಂದ್ರೆ ಡ್ಯೂಮಾ ಆ ಐತಿಹಾಸಿಕ ಒಪ್ಪಂದಕ್ಕೆ ತನ್ನ ಅಧಿಕೃತ ಮುದ್ರೆ ಒತ್ತಿದೆ. ಗೆಳೆಯರೇ, ಭಾರತದ ರಕ್ಷಣಾ ತಜ್ಞರು ಕಳೆದ ಎಷ್ಟೋ ವರ್ಷಗಳಿಂದ ಈ ಕ್ಷಣಕ್ಕಾಗಿಯೇ ಕಾಯ್ತಾ ಇದ್ರು. ಹಾಗೂ ಈ ಒಪ್ಪಂದದ ನಂತರ ಭಾರತ ಮತ್ತು ರಷ್ಯಾದ ಸೈನ್ಯಗಳು ಕೇವಲ ಸ್ನೇಹಿತರಾಗಿರಲ್ಲ, ಬದಲಾಗಿ ಒಬ್ಬರ ನೆಲವನ್ನ ಮತ್ತೊಬ್ಬರು ಬಳಸಿಕೊಂಡು ತಮ್ಮ ಭಯಂಕರ ಶಸ್ತ್ರಾಸ್ತ್ರಗಳನ್ನ ಅಲ್ಲಿ ನಿಯೋಜನೆ ಮಾಡಬಹುದು. ಹೌದು, ನೀವು ಕೇಳ್ತಾ ಇರುವುದು ನಿಜ. ಇಲ್ಲಿಯವರೆಗೂ ಭಾರತ ಮತ್ತು ರಷ್ಯಾ ಬರೀ ಶಸ್ತ್ರಾಸ್ತ್ರಗಳ ಖರೀದಿ ಮತ್ತು ಮಾರಾಟಕ್ಕೆ ಸೀಮಿತವಾಗಿದ್ದವು. ಆದರೆ ಈಗ Reciprocal Exchange of Logistics Support RELOS ಅಂದ್ರೆ ಪರಸ್ಪರ ಲಾಜಿಸ್ಟಿಕ್ಸ್ ಬೆಂಬಲ ಒಪ್ಪಂದ ಪಾಸ್ ಆದ ನಂತರ ಎರಡು ದೇಶಗಳು ಒಬ್ಬರ ನೆಲವನ್ನ ಮತ್ತೊಬ್ಬರು ಮಿಲಿಟರಿ ಆಪರೇಷನ್ ಅಂದ್ರೆ ಸೇನಾ ಕಾರ್ಯಾಚರಣೆಗಳಿಗೆ ಬಳಸಿಕೊಳ್ಳಬಹುದು. ವ್ಲಾಡಿಮಿರ್ ಪುಟಿನ್ ಅವರ ಭಾರತ ಭೇಟಿಯ ಸಮಯದಲ್ಲೇ ಈ ಒಪ್ಪಂದಕ್ಕೆ ರಷ್ಯಾ ಒಪ್ಪಿಗೆ ನೀಡಿರುವುದು ಏನನ್ನು ಸೂಚಿಸುತ್ತದೆ ಅನ್ನೋದು ನಿಮ್ಗೆ ಗೊತ್ತಾ ಗೆಳೆಯರೇ? ಮಾಸ್ಕೋ ಈಗ ನವದೆಹಲಿಯ ಜೊತೆಗಿನ ತನ್ನ ಸಂಬಂಧವನ್ನ ಒಂದು ಹೊಸ ಮತ್ತು ಅಪಾಯಕಾರಿ ಲೆವೆಲ್ಗೆ ತೆಗೆದುಕೊಂಡು ಹೋಗಲು ಬಯಸುತ್ತಿದೆ ಅನ್ನೋದನ್ನ ಸೂಚಿಸುತ್ತದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆ ಐತಿಹಾಸಿಕ ಡೀಲ್ನ ಆಳಕ್ಕೆ ಇಳಿಯಲಿದ್ದೇವೆ ಹಾಗೂ ಭಾರತವನ್ನ ಇದು ಗ್ಲೋಬಲ್ ಸೂಪರ್ ಪವರ್ ಮಾಡಲಿದೆ. ಸೊ ಅದಕ್ಕೂ ಮೊದಲು ನಿಮ್ಗೇನಾದ್ರೂ ಭಾರತ ಮತ್ತು ರಷ್ಯಾದ ಈ ಮುರಿಯದ ಸ್ನೇಹದ ಬಗ್ಗೆ ಹೆಮ್ಮೆ ಇದ್ರೆ ಈ ಕೂಡಲೇ ವಿಡಿಯೋ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲು ಈ ಒಪ್ಪಂದದ ಅಂಕಿಅಂಶಗಳನ್ನ ಅರ್ಥ ಮಾಡಿಕೊಳ್ಳಿ. ಯಾಕಂದ್ರೆ ಈ ನಂಬರ್ಗಳೇ ಈಗ ಅಮೆರಿಕಾದ ಪೆಂಟಗನ್ನಿಂದ ಹಿಡಿದು ಚೀನಾದ ಬೀಜಿಂಗ್ ವರೆಗೂ ಎಲ್ಲರ ನಿದ್ದೆ ಕೆಡಿಸಿರೋದು. ವರದಿಗಳ ಪ್ರಕಾರ ರಷ್ಯಾದ ಸಂಸತ್ತಿನಲ್ಲಿ ಈ ಬಗ್ಗೆ ಮಾಹಿತಿ ನೀಡುವಾಗ ಏನು ಹೇಳಲಾಗಿದೆ ಅಂದ್ರೆ, ಈ ರಿಲೋಸ್ ಒಪ್ಪಂದದ ಅಡಿಯಲ್ಲಿ ಭಾರತ ಮತ್ತು ರಷ್ಯಾ ಪರಸ್ಪರ ಗಡಿಯೊಳಗೆ ಒಮ್ಮೆಗೆ ಐದು ವಾರ್ಶಿಪ್ಸ್ಗಳು, ಹತ್ತು ಫೈಟರ್ ಜೆಟ್ಸ್ಗಳು ಮತ್ತು ಮೂರು ಸಾವಿರ ಸೈನಿಕರ ನಿಯೋಜನೆಯನ್ನ ಮಾಡಬಹುದು. ಗೆಳೆಯರೆ, ಇದರಿಂದ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಮೂರು ಸಾವಿರ ಸೈನಿಕರ ಒಂದು ತುಕುಡಿ ಅಂದ್ರೆ ಇದು ಯಾವುದೇ ಒಂದು ಸಣ್ಣ ವಿಷಯವಲ್ಲ, ಇದು ಪೂರ್ತಿ ಬ್ರಿಗೇಡ್ಗೆ ಸಮಾನ. ಶತ್ರುವಿನ ಎದೆಯ ಮೇಲೆ ಕಾಲಿಟ್ಟು ಮೆರೆಯಲು ಇಷ್ಟು ಸೈನ್ಯ ನಮಗೆ ಸಾಕು. ಇದಷ್ಟೇ ಅಲ್ಲ, ಐದು ಯುದ್ಧ ನೌಕೆಗಳು ಮತ್ತು ಹತ್ತು ಏರ್ಕ್ರಾಫ್ಟ್ಗಳ ನಿಯೋಜನೆ ಅಂದ್ರೆ ಅದರ ನೇರ ಅರ್ಥ ಇಷ್ಟೇ. ಈಗ ಭಾರತೀಯ ನೌಕಾಪಡೆ ಮತ್ತು ವಾಯುಪಡೆಯ ವ್ಯಾಪ್ತಿಯು ರಷ್ಯಾದ ಮೂಲೆ ಮೂಲೆಗೂ ತಲುಪುತ್ತೆ. ಹಾಗೆ ರಷ್ಯಾದ ಸೇನೆಗೆ ಹಿಂದೂ ಮಹಾಸಾಗರದಲ್ಲಿ ಒಂದು ಪರ್ಮನೆಂಟ್ ಅಡ್ಡ ಸಿಕ್ಕ ಹಾಗೆ ಆಗ್ತದೆ. ಸದ್ಯಕ್ಕೆ ಈ ಒಪ್ಪಂದ ಐದು ವರ್ಷಗಳವರೆಗೆ ಜಾರಿಯಲ್ಲಿರ್ತದೆ ಹಾಗೂ ಆಮೇಲೆ ಇಬ್ಬರ ಒಪ್ಪಿಗೆಯ ಮೇರೆಗೆ ಮುಂದಿನ ಐದು ವರ್ಷಕ್ಕೆ ಇದನ್ನ ವಿಸ್ತರಿಸಬಹುದು. ಅಂದ್ರೆ ಬರುವ ಒಂದು ದಶಕದವರೆಗೆ ಭಾರತ ಮತ್ತು ರಷ್ಯಾ ಹೆಗಲಿಗೆ ಹೆಗಲು ಕೊಟ್ಟು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಆಪರೇಷನ್ ಮಾಡುವ ತಾಕತ್ತು ಹೊಂದಿರಲಿದೆ. ಹಾಗಾದ್ರೆ ಭಾರತಕ್ಕೆ ಇದರಿಂದ ಏನು ಲಾಭ? ಸೊ ನೋಡಿ ಗೆಳೆಯರೆ, ಭಾರತದ ಪಾಲಿಗೆ ಇದೊಂದು ಗೇಮ್ ಚೇಂಜರ್. ಇದುವರೆಗೆ ಭಾರತಕ್ಕೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ತನ್ನದೇ ಆದ ಲಾಜಿಸ್ಟಿಕ್ಸ್ ಬೇಸ್ ಅಥವಾ ನೆಲೆಗಳು ಇರಲಿಲ್ಲ.
ಇದರಿಂದಾಗಿ ನಮ್ಮ ನೇವಿ ಮತ್ತು ಏರ್ಫೋರ್ಸ್ಗೆ ದೂರದ ಕಾರ್ಯಾಚರಣೆ ಅಥವಾ ಲಾಂಗ್ ರೇಂಜ್ ಮಿಷನ್ ಮಾಡುವಾಗ ತುಂಬಾ ತೊಂದರೆ ಆಗ್ತಾ ಇತ್ತು. ಇಂಧನ ಅಥವಾ ರೇಷನ್ಗಾಗಿ ಬೇರೆಯವರ ಮುಖ ನೋಡ್ಬೇಕಿತ್ತು. ಆದ್ರೆ ಈಗ ರಷ್ಯಾದ ವಿಶಾಲವಾದ ನೆಟ್ವರ್ಕ್ ಬಳಸಿಕೊಂಡು ಭಾರತೀಯ ಸೇನೆ ತನ್ನ ವ್ಯಾಪ್ತಿಯನ್ನ ಆರ್ಕಟಿಕ್ ಪ್ರದೇಶದವರೆಗೂ ವಿಸ್ತರಿಸಬಹುದು. ಗೆಳೆಯರಿ, ಆರ್ಕಟಿಕ್ ಎಂತಹ ಜಾಗ ಅಂದ್ರೆ ಅಲ್ಲಿ ಭವಿಷ್ಯದ ಇಂಧನ ಮತ್ತು ವ್ಯಾಪಾರದ ದೊಡ್ಡ ನಿಧಿ ಅಡಗಿದೆ. ಚೀನಾ ಅಲ್ಲಿ ತನ್ನ ಇನ್ಫ್ಲೂಯೆನ್ಸ್ಗಾಗಿ ಹಗಲು ರಾತ್ರಿ ಕಷ್ಟ ಪಡ್ತಾ ಇದೆ. ಇಂತಹ ಸಮಯದಲ್ಲಿ ಭಾರತ ಅಲ್ಲಿಗೆ ಎಂಟ್ರಿ ಕೊಡುವುದು ಈ ಚೀನಾಗೆ ಕೆಟ್ಟ ಕನಸಿಗಿಂತ ಕಡಿಮೆ ಇಲ್ಲ. ಇನ್ನೊಂದೆಡೆ ರಷ್ಯಾಗೆ ಕೂಡ ಇದು ಸಂಜೀವನಿ ಇದ್ದ ಹಾಗೆ. ರಷ್ಯಾ ಯಾವಾಗಲೂ ವಾರ್ಮ್ ವಾಟರ್ ಪೋರ್ಟ್ಸ್ ಅಂದರೆ ಬೆಚ್ಚಗಿನ ನೀರಿನ ಬಂದರುಗಳ ಹುಡುಕಾಟದಲ್ಲಿ ಇರುತ್ತೆ. ಯಾಕಂದ್ರೆ ವರ್ಷದ ಹನ್ನೆರಡು ತಿಂಗಳುಗಳು ತನ್ನ ನೌಕಾ ಚಟುವಟಿಕೆ ನಡೆಸುವುದಕ್ಕಾಗಿ ಅದಕ್ಕೆ ಇದು ಬೇಕೇ ಬೇಕು. ಹಾಗೂ ಹಿಂದೂ ಮಹಾಸಾಗರ ಪ್ರಪಂಚದ ಅತಿ ಬ್ಯುಸಿ ವ್ಯಾಪಾರ ಮಾರ್ಗ. ಇಲ್ಲಿ ರಷ್ಯಾಗೆ ಒಬ್ಬ ನಂಬಿಕಸ್ಥ ಗೆಳೆಯ ಬೇಕಿತ್ತು. ಹಾಗೂ ಅದು ಭಾರತಕ್ಕಿಂತ ಬೆಸ್ಟ್ ಇನ್ಯಾರು ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ಈಗ ರಷ್ಯಾದ ಹಡಗುಗಳು, ಸಬ್ಮರೀನ್ಗಳು ಭಾರತದ ಬಂದರುಗಳಲ್ಲಿ ಬಂದು ಇಂಧನ ತುಂಬಿಸಿಕೊಳ್ಳಬಹುದು, ರಿಪೇರಿ ಮಾಡಿಸಿಕೊಳ್ಳಬಹುದು. ಹಾಗೂ ಇದು ಕೇವಲ ವ್ಯಾಪಾರವಲ್ಲ, ಇದು ಪಕ್ಕಾ ಸ್ಟ್ರಾಟಜಿಕ್ ಅಂದ್ರೆ ರಣತಂತ್ರದ ಗೆಳೆತನ. ರಕ್ಷಣಾ ತಜ್ಞರ ಪ್ರಕಾರ ಈ ಒಪ್ಪಂದದ ಅತಿ ದೊಡ್ಡ ಪೆಟ್ಟು ಬೀಳೋದು ಈ ಚೀನಾ ಮತ್ತು ಪಾಕಿಸ್ತಾನಕ್ಕೆ. ಗೆಳೆಯರೆ, ಚೀನಾ ಇದುವರೆಗೂ ಏನ್ ಅಂದ್ಕೊಂಡಿತ್ತು ಅಂತಂದ್ರೆ ನಾವು ಸ್ಟ್ರಿಂಗ್ ಆಫ್ ಪರ್ಲ್ಸ್ ಮೂಲಕ ಹಿಂದೂ ಮಹಾಸಾಗರದಲ್ಲಿ ಭಾರತವನ್ನ ಸುತ್ತುವರಿತೀವಿ ಅಂತ. ಆದ್ರೆ ಈಗ ಭಾರತದ ಜೊತೆ ರಷ್ಯಾದ ನೇವಿ ಬಂದು ನಿಂತ್ರೆ ಇಲ್ಲಿ ಚೀನಾದ ಆಟ ನಡೆಯಲ್ಲ. ಇನ್ನು ಪಾಕಿಸ್ತಾನದ ವಿಷಯಕ್ಕೆ ಬರುವುದಾದ್ರೆ ಯಾವಾಗ್ಲೂ ಭಾರತದ ವಿರುದ್ಧ ಹೊಸ ಹೊಸ ಸಂಚು ರೂಪಿಸುವ ಈ ಪಾಕಿಸ್ತಾನಕ್ಕೆ ಇದೊಂದು ದೊಡ್ಡ ಶಾಕ್. ಯಾಕಂದ್ರೆ ಈಗ ಭಾರತದ ಹೊಡೆಯುವ ಸಾಮರ್ಥ್ಯ ಅಂದ್ರೆ ಸ್ಟ್ರೈಕಿಂಗ್ ಕ್ಯಾಪಬಿಲಿಟಿ ಎಷ್ಟು ವಿಸ್ತಾರವಾಗ್ತದೆ ಅಂದ್ರೆ ಶತ್ರುಗಳು ಎಲ್ಲೇ ಅಡಗಿದ್ರು ಭಾರತಕ್ಕೆ ಸಿಕ್ಕಿ ಬೀಳ್ತಾರೆ. ಹಾಗೇನೆ ಕೆಲವರು ಯೋಚನೆ ಮಾಡಬಹುದು, ಏನ್ ಗುರು ಭಾರತ ನಿಜವಾಗ್ಲೂ ರಷ್ಯಾಗೆ ಸೈನ್ಯ ಕಳಿಸುತ್ತಾ, ನಮಗೆ ಬೇರೆ ದೇಶದ ನೆಲೆಗಳ ಅವಶ್ಯಕತೆ ಇದೆಯಾ ಅಂತ. ಸೊ ನೋಡಿ ಗೆಳೆಯರೆ, ಇದನ್ನ ನೀವು ನೆನಪಿಡಿ, ಯಾವ ದೇಶದ ಸೈನ್ಯ ತನ್ನ ಗಡಿಯಾಚೆಗೂ ಹೋಗಿ ಹೋರಾಡುವ ತಾಕತ್ತು ಹೊಂದಿರುತ್ತೋ ಅದೇ ನಿಜವಾದ ಸೂಪರ್ ಪವರ್. ಅಮೆರಿಕದ ಹತ್ತಿರ ಪ್ರಪಂಚದಾದ್ಯಂತ ಎಂಟುನೂರಕ್ಕೂ ಹೆಚ್ಚು ಮಿಲಿಟರಿ ಬೇಸ್ಗಳಿವೆ, ಅದಕ್ಕೆ ಅದು ಸೂಪರ್ ಪವರ್ ಆಗಿದೆ. ಸೊ ಈಗ ನಮ್ಮ ಭಾರತ ಕೂಡ ಅದೇ ದಾರಿಯಲ್ಲಿ ಸಾಗ್ತಾ ಇದೆ. RELOS ಒಪ್ಪಂದ ಭಾರತದ ಆಕ್ಟ್ ಫಾರ್ ಈಸ್ಟ್ ಪಾಲಿಸಿಗೆ ಹೊಸ ದಿಕ್ಕು ಕೊಡಲಿದೆ. ಚೆನ್ನೈನಿಂದ ರಷ್ಯಾದ ವ್ಲಾಡಿವೋಸ್ಟಾಕ್ ವರೆಗಿನ ಸಮುದ್ರ ಮಾರ್ಗವನ್ನು ಭಾರತ ಡೆವಲಪ್ ಮಾಡ್ತಾ ಇದೆ. ಈ ಮಾರ್ಗಕ್ಕೆ ರಕ್ಷಣೆ ಕೊಡುವುದಕ್ಕಾಗಿ ಈ ಒಪ್ಪಂದ ಬೇಕೇ ಬೇಕು. ಹಾಗೂ ಇಲ್ಲಿ ಇನ್ನೊಂದು ಮುಖ್ಯ ವಿಚಾರವಿದೆ, ಅದು ಏನಂದ್ರೆ ಈ ಒಪ್ಪಂದ ಕೇವಲ ಲಾಜಿಸ್ಟಿಕ್ಸ್ಗೆ ಅಷ್ಟೇ ಅಲ್ಲ, ಇದರಲ್ಲಿ ಮೇಂಟೆನೆನ್ಸ್, ರಿಪೇರ್ ಮತ್ತು ಓವರ್ಹಾಲ್ ಕೂಡ ಸೇರಿದೆ. ಅಂದ್ರೆ ಯುದ್ಧದ ಸಮಯದಲ್ಲಿ ಭಾರತದ ಹಡಗು ಅಥವಾ ವಿಮಾನ ಡ್ಯಾಮೇಜ್ ಆದ್ರೆ ಅದು ಮರಳಿ ಭಾರತಕ್ಕೆ ಬರುವ ಅವಶ್ಯಕತೆ ಇಲ್ಲ. ರಷ್ಯಾದ ಯಾವುದಾದ್ರೂ ಹತ್ತಿರದ ಬೇಸ್ಗೆ ಹೋಗಿ ರಿಪೇರಿ ಮಾಡಿಸಿಕೊಂಡು ಮತ್ತೆ ಯುದ್ಧ ಭೂಮಿಗೆ ಧುಮುಕಬಹುದು. ಹಾಗೂ ಇದು ಯುದ್ಧದ ಫಲಿತಾಂಶವನ್ನೇ ಬದಲಿಸಬಲ್ಲದು. ಸೊ ಈಗ ಈ ಅಸಲಿ ಆಟ T U one sixty M White Swan ನ ಬಗ್ಗೆ ಮಾತಾಡೋಣ.
ಗೆಳೆಯರೆ, ಈ ಒಪ್ಪಂದದಲ್ಲಿ ಒಂದು ದೊಡ್ಡ ಮತ್ತು ಅಪಾಯಕಾರಿ ಸೀಕ್ರೆಟ್ ಅಡಗಿದೆ. ಇದರ ಬಗ್ಗೆ ರಕ್ಷಣಾ ವಲಯದಲ್ಲಿಯೂ ಕೂಡ ಗುಸುಗುಸು ಚರ್ಚೆ ನಡೀತಿದೆ. ಈ ಪೂರ್ತಿ ಡೀಲ್ನ ಅಸ್ಲಿ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ T U one sixty M strategic bomber. ಪ್ರಪಂಚ ಇದನ್ನ ವೈಟ್ ಸ್ವಾನ್ ಅಥವಾ ಬಿಳಿ ಹಂಸ ಅಂತ ಕರೆಯುತ್ತೆ. ಹಾಗೂ ಇದು ಯಾವುದೇ ಸಾಧಾರಣ ವಿಮಾನವಲ್ಲ, ಇದು ಪ್ರಪಂಚದ ಅತಿ ಭಾರವಾದ ಮತ್ತು ಅತಿ ವೇಗವಾಗಿ ಹಾರಬಲ್ಲ ಸೂಪರ್ ಸಾನಿಕ್ ಬಾಂಬರ್. ಇದು ಅಣ್ವಸ್ತ್ರಗಳನ್ನು ಹೊತ್ತು ಸಾವಿರಾರು ಕಿಲೋಮೀಟರ್ ಹಾರಬಲ್ಲದು. ಹಾಗೂ ಈಗ ನೀವು ಕೇಳಬಹುದು, ಈ ಒಪ್ಪಂದಕ್ಕೂ ಆ ಬಾಂಬರ್ಗೂ ಏನು ಸಂಬಂಧ ಅಂತ. ಸೊ ಅದಕ್ಕಾಗಿ ಗೆಳೆಯರೇ, ಇಲ್ಲಿ ಸ್ವಲ್ಪ ಗಮನವಿಟ್ಟು ಕೇಳಿ. ಇಂತಹ ಸ್ಟ್ರಾಟಜಿಕ್ ಬಾಂಬರ್ಗಳು ಬೇರೆ ದೇಶದಲ್ಲಿ ಆಪರೇಟ್ ಆಗ್ಬೇಕಂದ್ರೆ ಅದಕ್ಕೆ ಸಾಲಿಡ್ ಆದ ಲಾಜಿಸ್ಟಿಕ್ ಸಪೋರ್ಟ್ ಬೇಕು, ಅದಕ್ಕೆ ವಿಶೇಷ ಇಂಧನ ಬೇಕು, ಮೇಂಟೆನೆನ್ಸ್ಗಾಗಿ ಬೇರೆ ತರಹದ ಉಪಕರಣಗಳು ಬೇಕು. ಗೆಳೆಯರೇ, RELOS ಒಪ್ಪಂದ ಆಗೋದಕ್ಕೂ ಮುಂಚೆ ಭಾರತದಲ್ಲಿ ರಷ್ಯಾದ ಬಾಂಬರ್ ಇಳಿಸಲು ಕಾನೂನಿನ ತೊಡಕುಗಳಿದ್ದವು. ಆದರೆ ಈಗ ರಸ್ತೆ ಕ್ಲಿಯರ್ ಆಗಿದೆ. ವರದಿಗಳ ಪ್ರಕಾರ ರಷ್ಯಾ ಭಾರತಕ್ಕೆ ನಾಲ್ಕು T U one sixty M ಬಾಂಬರ್ಗಳನ್ನ offer ಮಾಡಿದೆ. ಈಗ ಭಾರತ ಇದನ್ನ ಲೀಸ್ ಮೇಲೆ ಪಡೆಯಬಹುದು ಅಥವಾ ರಷ್ಯಾದ ವಾಯುಪಡೆಯ ಜೊತೆ ಸೇರಿ ಭಾರತದ ನೆಲದಿಂದಲೇ ಇದನ್ನ ಆಪರೇಟ್ ಮಾಡಬಹುದು. ಹಾಗೂ ಒಂದ್ ವೇಳೆ ಇದು ನಡೆದರೆ ಭಾರತದ ವಾಯುಪಡೆಗೆ ಇದು ಕ್ವಾಂಟಮ್ ಜಂಪ್ ಸಿಕ್ಕ ಹಾಗೆ. ನಮ್ಮ ಹತ್ತಿರ ರಾಫೇಲ್ ಇದೆ, ಸುಖೋಯ್ ಇದೆ, ಆದ್ರೆ ಅವುಗಳ ರೇಂಜ್ ಲಿಮಿಟೆಡ್. ಆದ್ರೆ ಈ ವೈಟ್ ಸ್ವಾನ್ ಒಂದೇ ಸಲ ಹಾರಿದ್ರೆ ಹಿಂದೂ ಮಹಾಸಾಗರದ ಯಾವುದೇ ಮೂಲೆಗೆ ಹೋಗಿ ಬಾಂಬ್ ಹಾಕಿ ಮರಳಿ ಬರಬಲ್ಲದು. ಈ ಚೀನಾ ಹತ್ತಿರ ಸದ್ಯಕ್ಕೆ ಇದಕ್ಕೆ ಟಕ್ಕರ್ ಕೊಡಬಲ್ಲ ಬಾಂಬರ್ ಇಲ್ವೇ ಇಲ್ಲ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೇ, ಈ RELOS ಒಪ್ಪಂದ ಭಾರತ ಮಹಾಶಕ್ತಿಯಾಗುವ ದಿಕ್ಕಿನಲ್ಲಿ ಇಟ್ಟಿರುವ ಒಂದು ಧೈರ್ಯದ ಹೆಜ್ಜೆ. ಈ ಚೀನಾ ಇಷ್ಟು ದಿನ ಭಾರತವನ್ನ ಹಿಂದೂ ಮಹಾಸಾಗರದಲ್ಲಿ ಸುತ್ತುವರಿಯುವುದಕ್ಕಾಗಿ ನೋಡ್ತಾ ಇತ್ತು. ಆದ್ರೆ ಈಗ ಭಾರತ ರಷ್ಯಾದ ಜೊತೆಗೆ ಸೇರಿ ಚೀನಾವನ್ನ ಅದರ ಬ್ಯಾಕ್ಯಾರ್ಡ್ ಅಲ್ಲೇ ಲಾಕ್ ಮಾಡುವ ಪ್ಲಾನ್ ಮಾಡಿದೆ. ಸೊ ಗೆಳೆಯರೇ, ಈಗ ನೀವು ಹೇಳಿ, ಈ RELOS ಒಪ್ಪಂದದ ನಂತರ ಭಾರತದ ತಾಕತ್ತು ನಿಜವಾಗ್ಲೂ ಹತ್ತು ಪಟ್ಟು ಹೆಚ್ಚಾಗಿದೆ ಅಂತ ನಿಮ್ಗನ್ಸತ್ತಾ? ಹಾಗೂ ಭಾರತ ರಷ್ಯಾದಿಂದ ಆ ಅಪಾಯಕಾರಿ T U one sixty M ಬಾಂಬರ್ಗಳನ್ನ ಲೀಸ್ಗೆ ತಗೋಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ಬರೆದು ತಿಳಿಸಿ. ಈ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.